Hello hi friends, welcome to Shanti Santosh Kannada ವ್ಲಾಗ್ಗೆ. ಇವತ್ತು ನಾನು ಫಿಶ್ ತವಾ ಫ್ರೈ ಮಾಡೋ ರೆಸಿಪಿ ತೋರಿಸ್ತಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನಾನು ಕ್ಯಾಟ್ಲ್ಯಾಕ್ ಮೀನು ಒಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ನೋಡೋಣ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಒಂದು ಕಾಲು ಗೆಡ್ಡೆ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಟೇಬಲ್ ಸ್ಪೂನ್ ಮೆಣಸು, ಒಂದು ಇಂಚು ಶುಂಠಿ, ಮೂರು ಹಸಿಮೆಣಸಿನ್ಕಾಯಿ, ಐದೆಲೆ ಪುದೀನ. ಮಸಾಲೆ ಪೌಡರ್ಗಳು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡರು, ಒಂದು ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರು. ಇಷ್ಟು ಹಾಕ್ಕೊಂಡು ರುಬ್ಕೊಳ್ತೀನಿ. ನಾನಿಲ್ಲಿ ಮಕ್ಕಳಿರೋದಕ್ಕೋಸ್ಕರ ಖಾರ ಕಮ್ಮಿ ಹಾಕ್ತಿದ್ದೀನಿ. ನೀವು ಬೇಕಾದರೆ ಇನ್ನೊಂದೆರಡು ಮೂರು ಮೆಣಸಿನ್ಕಾಯಿ ಆ್ಯಡ್ ಮಾಡ್ಕೋಬೋದು. ಇಲ್ಲಿ ನಾನು ವೆನೆಗರ್ ಯೂಸ್ ಮಾಡ್ತಿದ್ದೀನಿ. ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಟೂ ಡ್ರಾಪ್ಸ್ ವೆನೆಗರ್ ಹಾಕ್ತಿದ್ದೀನಿ. ಇವಾಗ ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕ್ಕೊಂಡು ನಾನು ರುಬ್ಕೊತೀನಿ. ನೋಡಿ ಫ್ರೆಂಡ್ಸ್, ರುಬ್ಬಿದ್ದಾಗಿದೆ. ಇವಾಗ ಇಷ್ಟು ರುಬ್ಬಿದ್ರೆ ಸಾಕು, ಜಾಸ್ತಿ ನುಣ್ಣಕ್ಕೂ ಆಗಬಾರ್ದು, ಇಷ್ಟಾಗಿದ್ರೆ ಸಾಕು. ಇವಾಗ ನಾನಿಲ್ಲಿ ಮೀನಿಗೆ ಇದನ್ನೆಲ್ಲ ಹಚ್ಕೊತೀನಿ. ಕ್ಲೀನಾಗಿ ಇದ್ರೊಳಗಡೆ ಎಲ್ಲ ಹಾಕ್ಕೊಂಡು ಮಸಾಲೆನ ಮೇಲೆಲ್ಲ ಕ್ಲೀನಾಗಿ ಹಚ್ಕೊಳ್ಳಿ. ಇದಕ್ಕೆ ಟೇಸ್ಟಿ ಮಸಾಲೆನೇ, ಇನ್ನೇನು ಹಾಕಲ್ಲ ಇದಕ್ಕೆ. ಒಂದೊಂದೇ ಹಚ್ಕೊಂಡು ಹಚ್ಕೊಂಡು ಇಟ್ಕೊತಿದ್ದೀನಿ. ಇವಾಗ ಎಲ್ಲ ಹಚ್ಚಿದ್ದಾಗಿದೆ. ಇವಾಗ ಇದನ್ನ ಫ್ರಿಜ್ ಒಳಗಡೆ ಇಡೋದಕ್ಕೊಂದು ಬೌಲ್ ತೊಗೊಂಡಿದ್ದೀನಿ. ಆ ಬೌಲ್ಗೆ ಇದನ್ನೆಲ್ಲ ಕ್ಲೀನಾಗಿ ಒಳಗಡೆ ಹಾಕ್ಕೊತೀನಿ. ಇವಾಗ ನಾನು ಇದನ್ನ ಫ್ರಿಜ್ ಒಳಗಡೆ ಇಡ್ತೀನಿ. ಹತ್ತು ನಿಮಿಷ ಚೆನ್ನಾಗಿ ಇದರಲ್ಲಿ ಮಸಾಲೆ ಹಿಡೀಲಿ. ನಾನು ಫ್ರಿಜ್ಜಲ್ಲಿ ಇಡ್ತಿದ್ದೀನಿ. ನೀವು ಫ್ರಿಜ್ಜಲ್ಲಿ ಇಲ್ಲ ಅಂದರೆ ಹೊರಗಡೆನೇ ಇಡ್ಬೋದು. ಒಂದು ಕಾಲು ಗಂಟೆ ಇಟ್ಟರೆ ಚೆನ್ನಾಗಿ ಮಸಾಲೆ ಹಿಡ್ಕೊಳ್ಳುತ್ತೆ. ಇವಾಗ ನಾನು ಸ್ಟವ್ ಅಂಟಿಸಿ ತವ ಇಡ್ತಿದ್ದೀನಿ. ನಾನಿಲ್ಲಿ ಏಳು ಸ್ಪೂನ್ ಟೇಬಲ್ ಸ್ಪೂನಲ್ಲಿ ನಾನು ಎಣ್ಣೆ ಹಾಕ್ಕೊತಿದ್ದೀನಿ.
ಇವಾಗ ಎಣ್ಣೆ ಬಿಸಿಯಾಗಿದೆ. ಇವಾಗ ನಾನು ಒಂದೊಂದೇ ಪೀಸ್ ಮೀನು ಪೀಸ್ ಹಾಕ್ಕೊತಿದ್ದೀನಿ. ಇವಾಗ ಎರಡು ನಿಮಿಷ ಆದಮೇಲೆ ಮತ್ತೆ ರುಬ್ಬಿಟ್ಟಿದ್ನಲ್ಲ ಆ ಮಸಾಲೆನ ಇದ್ರ ಮೇಲೆ ಹಚ್ಕೊತಿದ್ದೀನಿ. ಇವಾಗ ನಾನು ಮೀನನ್ನ ದಬಾಕೊತೀನಿ. ನಿಧಾನಕ್ಕೆ ದಬಾಕೊಳ್ಳಿ, ಎಣ್ಣೆ ಸಿಡಿಯುತ್ತೆ. ಇವಾಗ ಈ ಕಡೆನೂ ಬೇಯಿಸ್ಕೊತೀನಿ. ಮಸಾಲೆ ಇಟ್ಟಿದ್ನಲ್ಲ ಅದನ್ನ ಈ ಸೈಡು ಹಚ್ಕೊತೀನಿ. ಎರಡು ಸೈಡು ಮಸಾಲೆ ಹಚ್ಕೊಂಡು ಹಚ್ಕೊಂಡೆ ಬೇಯಿಸ್ಕೋಬೇಕಾಗುತ್ತೆ, ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ. ಇವಾಗ ಮತ್ತೆ ಈ ಕಡೆ ಕೂಡ ಬೇಯಿಸ್ಕೊತೀನಿ. ನೋಡಿ, ಮಸಾಲೆ ಹಾಕಿ ಬೇಯಿಸಿದ ಮೇಲೆ ಯಾವ ಥರ ಬಂದಿದೆ ಅದು ಕಲರು. ಇವಾಗ ಎರಡು ಸೈಡು ಆಗಿದೆ. ಇವಾಗ ಮತ್ತೆ ಈ ಕಡೆ ಟರ್ನ್ ಮಾಡ್ಕೊತೀನಿ. ಇವಾಗ ಇದು ರೆಡಿಯಾಗಿದೆ. ಇವಾಗ ಇದನ್ನ ಒಂದು ಪ್ಲೇಟ್ಗೆ ಹಾಕ್ಕೊತೀನಿ. ಹೀಗೆ ಒಂದೊಂದು ಮಾಡಿಕೊಂಡು ನಾನು ಬೇಯಿಸ್ಕೊಂಡಿದ್ದೀನಿ. ಇವಾಗ ಡೆಕೋರೇಟ್ಗೆ ನಾನಿಲ್ಲಿ ಒಂದು ಪ್ಲೇಟ್ಗೆ ಬೇಯಿಸಿರೋ ಮೀನು ಹಾಕ್ಕೊಂಡು ಈರುಳ್ಳಿ, ನಿಂಬೆಹಣ್ಣು ಮತ್ತು ರುಬ್ಬಿಟ್ಟಿದ್ನಲ್ಲ ಆ ಮಸಾಲೆ ಇದಕ್ಕೆ ಹಾಕ್ಕೊತೀನಿ. ಅದೇ ಮೇಯ್ನಿಲ್ಲಿ ಅದಕ್ಕೆ ಹಚ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಅಂದರೆ ಮಸಾಲೆನೂ ಅನ್ಬೋದು, ಚಟ್ನಿ ಕೂಡ ಅನ್ಬೋದು. ಒಂದು ಸತಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.